Dolly Dhananjay ಅವರ ಮದುವೆ ಮಂಟಪ ಸಂಪೂರ್ಣವಾಗಿ ದೇವಸ್ಥಾನದ ಮಾದರಿಯಲ್ಲಿ ಈಗ ಆಲ್ರೆಡಿ ಸಿದ್ಧವಾಗಿದೆ. ಮೈಸೂರಿನ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ ಸಾಕಷ್ಟು ಒಂದು ವಾರಗಳ ಕಾಲದಿಂದನೂ ಕೂಡ ಈ ಒಂದು ಮಂಟಪವನ್ನು ನಿರ್ಮಾಣ ಮಾಡುವಂತಹ ಕಾಮಗಾರಿ ಭರದಿಂದ ಸಾಗ್ತಾ ಇದೆ. ಇವತ್ತು ಸಂಜೆಯಿಂದಾನೇ ಎಲ್ಲ ರೀತಿ ಆಲ್ರೆಡಿ ಬೆಳಗ್ಗೆಯಿಂದನೇ ಎಲ್ಲ ರೀತಿಯ ಶಾಸ್ತ್ರ ಸಂಪ್ರದಾಯದ ಚಟುವಟಿಕೆಗಳು ಶುರುವಾಗಿದ್ದಾವೆ. ನಾನು ನಿಮಗೆ ಈ ಮಂಟಪದ ವಿಶೇಷ ಮತ್ತು ಡಾಲಿ ಧನಂಜಯ್ ಅವರು ವೈವಾಹಿಕ ಜೀವನಕ್ಕೆ ಕಾಲಿಡುವಂತಹ ಜಾಗ ಎಲ್ಲವನ್ನೂ ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ನಿಮಗೆ ಒಳಗಡೆ ಕಾಲಿಡ್ತಾ ಇದ್ದ ಹಾಗೇನೆ ಒಂದು ರೀತಿ ದೇವಸ್ಥಾನಕ್ಕೆ ಪ್ರವೇಶ ಮಾಡಿದಂತಹ ಒಂದು ಫೀಲ್ ಆಗುತ್ತೆ. ನೋಡಿ, ಒಂದು ರೀತಿ ಕಲ್ಲಿನ ಮಂಟಪಗಳು ಅಂದರೆ ನಾವೆಲ್ಲ ಏನು ಕರ್ನಾಟಕದ ವಾಸ್ತುಶಿಲ್ಪದ ವೈಭವ, ಶ್ರೀಮಂತಿಕೆ ಅದನ್ನೆಲ್ಲ ನಾವು ಹಂಪಿ, ಬಾದಾಮಿ ಇಲ್ಲೆಲ್ಲ ಹೋಗಿ ನೋಡ್ತೀವೋ ಅದೇ ರೀತಿಯಾದಂತಹ ಒಂದು ವಾಸ್ತುಶಿಲ್ಪ ಅಂದರೆ ಕೃತಕವಾಗಿರುವಂಥದ್ದು ಅದೆಲ್ಲವನ್ನು ಕೂಡ ಸೆಟ್ ಮಾಡಿ ನಾವು ದೇವಸ್ಥಾನಕ್ಕೆ ನೋಡಿ ಮೇನ್ ಗೋಪುರ, ಗೋಪುರ ದಾಟಿ ಒಳಗಡೆ ಬರ್ತಾ ಇದ್ದಂಗೆ ಮತ್ತೊಂದು ಗೋಪುರ, ಕಲ್ಲಿನ ಮಂಟಪಗಳ ರೀತಿಯಾದಂತಹ ಒಂದು ಚಿತ್ತಾರಗಳು ನಮ್ಮನ್ನ ಸ್ವಾಗತಿಸ್ತವೆ. ವಿಶೇಷ ಏನಂದ್ರೆ ಎರಡೂ ಕಡೆ ಅಂದ್ರೆ ಏನಂದ್ರೆ VIPಗಳು ಕೂಡ ಒಂದು ಪಕ್ಕ ಅದಕ್ಕೆ ಅವ್ರಿಗೂ ಒಂದು ಸಪರೇಟ್ ವ್ಯವಸ್ಥೆ ಮಾಡಲಾಗಿದೆ. VIPಗಳು ಕೂಡ ಬಂದು ನೇರವಾಗಿ ಆ ಮದುವೆ ಮಂಟಪವನ್ನು, ಡಾಲಿಯವರ ಮದುವೆ ಕಾರ್ಯಕ್ರಮಗಳನ್ನ ವೀಕ್ಷಿಸಬಹುದು. ಅದರ ಜೊತೆಗೆ ಅಭಿಮಾನಿಗಳು ಕೂಡ ಏನು ಎಂಟ್ರೆನ್ಸ್ ಇಂದ ದೊಡ್ಡಕೆರೆ ಮೈದಾನ ಇದೆ, ದೊಡ್ಡಕೆರೆ ಮೈದಾನದ ಪಕ್ಕದಲ್ಲಿ ಒಂದು ದ್ವಾರ ಮಾಡಲಾಗಿದೆ, ವಿದ್ಯಾಪತಿ ದ್ವಾರ ಅಂತ. ಆ ದ್ವಾರದ ಮುಖಾಂತರ ಬಂದ್ರೆ ಸೀದಾ ಅವರು ಕೂಡ ಈ ಮಂಟಪವನ್ನ ತಲುಪ್ತಾರೆ. ನೋಡಿ, ಒಂದು ರೀತಿ ದೇವಸ್ಥಾನದ ರೀತಿ ಅಂದ್ರೆ ಹಿಂದೆ ಚಾಮುಂಡಿ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೆ, ಅದರ ಮುಂದೆ ಮಂಟಪ, ಅಲ್ಲಿ ಧನ್ಯ ಮತ್ತೆ ಡಾಲಿ ಧನಂಜಯ್ ಅವರು ನಾಳೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಪೂರ್ತಿ ಎಲ್ಲವೂ ಕೂಡ ಒಂದು ರೀತಿ ಸಂಪೂರ್ಣವಾಗಿ ಆಲ್ಮೋಸ್ಟ್ ಎಲ್ಲ ಸಿದ್ಧವಾಗಿದೆ. ಬಣ್ಣ ಬಣ್ಣದ ಚಿತ್ತಾರ, ಇದರ ಪಕ್ಕದಲ್ಲಿ ಆರತಕ್ಷತೆಗೆ ವ್ಯವಸ್ಥೆಯನ್ನ ಈಗ ಆಲ್ರೆಡಿ ಮಾಡಿಕೊಳ್ಳಲಾಗಿದೆ. ಪೂರ್ತಿ ದೇವಸ್ಥಾನದ ಮಾದರಿಯಲ್ಲಿ ವೆಡ್ಸ್ ವಿತ್ ಧ್ರುವ ಅನ್ನುವಂತಹ ಈವೆಂಟ್ ಮ್ಯಾನೇಜ್ಮೆಂಟ್ನವರು ಸಂಪೂರ್ಣವಾಗಿ ಎಲ್ಲವನ್ನೂ ಕೂಡ ಅರ್ಥಪೂರ್ಣವಾಗಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪೂರ್ತಿ ಮಂಟಪಗಳು, ಪ್ರಧಾನ ಮಂಟಪ, ಆ ಕಡೆ ಈ ಕಡೆ ಉಪಮಂಟಪಗಳು, ಚಾಮುಂಡಿಯ ವಿಗ್ರಹಗಳು ಕೂಡ ಒಂದು ಸಿದ್ಧವಾಗಿದೆ ಅಲ್ಲಿ ಪ್ರತಿಷ್ಠಾಪನೆ ಆಗ್ಲಿಕ್ಕೋಸ್ಕರ. ಆ ವಿಗ್ರಹದ ಮುಂದೆ ಅಂದ್ರೆ ಅದೊಂದು ರೀತಿ ಗರ್ಭಗುಡಿ, ಆ ಗರ್ಭಗುಡಿಯ ಮುಂದೆ ಆ ಪ್ರಾಂಗಣದಲ್ಲಿ ವಿವಾಹ ನಡೆಯಲಿರುವಂತಹದ್ದು. ಅಭಿಮಾನಿಗಳು, VIPಗಳು, ಕುಟುಂಬಸ್ಥರು, ಸ್ನೇಹಿತರು, ಬಂಧುಗಳು ಎಲ್ಲರೂ ಕೂಡ ಬಂದು ಇಲ್ಲಿಗೆ ನೇರವಾಗಿ ಕನೆಕ್ಟ್ ಆಗ್ತಾರೆ. ಈ ಮಂಟಪದಲ್ಲಿ ಬಂದು ಅವರಿಗೆ ಆಶೀರ್ವಾದ ಮಾಡಿ ಎಕ್ಸಿಟ್ ಆಗುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸುಮಾರು ಇವತ್ತು ಸಂಜೆಗೆ ಸುಮಾರು 25,000 ಜನ ಬರುವ ನಿರೀಕ್ಷೆ ಇದೆ. ನಾಳೆಯೂ ಕೂಡ ಒಂದು 25,000ರಿಂದ 30,000 ಜನ ಬರುವಂತಹ ನಿರೀಕ್ಷೆ ಇರುವಂತಹದ್ದು. ಇದಿಷ್ಟು ಧನಂಜಯವರ ಮದುವೆಯ ಮಂಟಪದ ವಿಶೇಷ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಕೆಂಡಗಣ್ಣ GB Sargur, Indian TV, Mysuru.